ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಎಲ್ಲ ಮಠಾಧೀಶ್ವರನ್ನಂತ ಮಾತನ್ನ ಹೇಳ್ಬೇಕಾಗುತ್ತೆ. ಇವತ್ತಿನ ಮುನ್ನೂರ ಅರವತ್ತೈದು ದಿನಗಳ ಕಾಲ ಮುನ್ನೂರ ಅರವತ್ತೈದು ದಿನಗಳ ಕಾಲ ಪೂಜೆ ಮಾಡ್ಬೇಕು. ಒಂದು ಸಾರಿ ಪೂಜೆ ಮಾಡಿ ನೋಡೋಣ. ನಿಷ್ಠೆಯಿಂದ ಯಾರನ್ನ ಪೂಜೆ ಮಾಡ್ಲಕ್ ಸಾಧ್ಯ ಆಗುತ್ತೆ ಮಾಡ್ರಿ. ಇವತ್ತು ನಿಷ್ಠೆಯಿಂದ ಪೂಜೆ ಮಾಡ್ಲಕ್ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರವಾಗಿ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಇವತ್ತು ಸಿದ್ದರಾಮಯ್ಯನವರು ಇವತ್ತು ಧರ್ಮಸ್ಥಳ ಮಂಜುನಾಥನ ಪೀಠಾಧ್ಯಕ್ಷರ ಮೇಲೆ, ಮಂಜುನಾಥನ ದೇವಸ್ಥಾನ ಮೇಲೆ, ಇವತ್ತು ಧರ್ಮಸ್ಥಳ ಕ್ಷೇತ್ರದ ಮೇಲೆ ಇವತ್ತು ಕಪ್ಪು ಚುಕ್ಕಿಯನ್ನು ತರಂತ, ಕಪ್ಪು ಮಸಿಯನ್ನು ಬೆಳೆಯಂತ ಕೆಲಸ ಮಾಡಿದಾರ. ಸಿದ್ದರಾಮಯ್ಯರೇ, ನಾನು ಹೇಳ್ತಾ ಇದ್ದೀನಿ, ಇವತ್ತು ಈ ಧರ್ಮಸ್ಥಳದ ಪುಣ್ಯ ಕ್ಷೇತ್ರದಲ್ಲಿದ್ದು ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ನಾನು ಮುಂದಿನ ದಿನಗಳಲ್ಲಿ ದೇವರ ಹತ್ರ, ಮಂಜುನಾಥೇಶ್ವರ ಹತ್ರ ಸಂಘರ್ಷನ ಪ್ರಾರಂಭ ಮಾಡಿದಂತ ಕಾಂಗ್ರೆಸ್ ಸರ್ಕಾರ, ಈ ರಾಜ್ಯದ ಮುಖ್ಯಮಂತ್ರಿಗಳು ಕೆಲವೇ ದಿನಗಳಲ್ಲಿ ಅಧಿಕಾರವನ್ನು ಕಳ್ಕೊಂತಾರ ಅನ್ನೋ ಮಾತನ್ನ ಹೇಳ್ತೀನಿ. ಅಧಿಕಾರವನ್ನು ಕಳ್ಕೊಂತಾರ.